मधुरं नयनं मधुरं हसितं मधुरं हृदयं।
ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಅಬಕಾರಿ ಇಲಾಖೆಯ ಅಧ್ಯಕ್ಷರ ಮತ್ತು ಫೆಡರೇಷನ್ ವತಿಯಿಂದ, ಫೆಡರೇಷನ್ ಆಫ್ ವೈನ್ ಮರ್ಚೆಂಟ್ ವತಿಯಿಂದ ಇವತ್ತೇನು ಈ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದ ಕಾರಣ ಏನು ಅಂತಂದ್ರೆ, ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಯಾವತ್ತೂ ಕೂಡ ನಮಗೆ ಅನ್ಯಾಯ ಆಗ್ತಾನೂ ಬರ್ತಾ ಇದೆ. ಈ ಒಂದು ಯಾವುದೇ ಸರ್ಕಾರ ಬಂದರೂ ಕೂಡ ಮೊದಲು ಎಲ್ಲ ಪ್ರೈಸ್ ಹೈಕ್ ನಾವು ನೋಡಿದ್ರೆ 4-5 ಸಲ ಪ್ರೈಸ್ ಹೈಕು ಎಲ್ಲ ಬ್ರ್ಯಾಂಡ್ಗಳ ಮೇಲೆ ಏರ್ಸಿದ್ದಾರೆ. ಅದೇ ಬೇರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಕರ್ನಾಟಕ ರಾಜ್ಯ ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಮಾರಾಟಕ್ಕೆ ಇವತ್ತು ಜಾಸ್ತಿ ಪ್ರೈಸ್ ಹಾಕೋದ್ರಿಂದ ಏನು ಇವತ್ತು ವೈನ್ ಮರ್ಚೆಂಟ್ ಆಫ್ ಅಸೋಸಿಯೇಷನ್ ಅಲ್ಲಿ ಇದ್ದಂತ ಎಲ್ಲಾ ವ್ಯಾಪಾರಸ್ಥರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅದ್ರ ಅಷ್ಟೇ ಅಲ್ಲ, ಈಗ 100% ಯಾವುದೇ ಒಂದು ರಾಜ್ಯದಲ್ಲೂ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ. ಅದನ್ನ ಕೂಡ ಈಗ ಸರ್ಕಾರ ನಮ್ಮ ಈ ಭಾಗದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲಾ ಲೈಸೆನ್ಸ್ಗಳಿಗೆ 100% ಮಾಡಿದ್ರಂದ್ರೆ ಇವತ್ತು ವ್ಯಾಪಾರಸ್ಥರು ಕೂಡ ದಿಕ್ಪಾಲಾಗಿ ಹೋಗಿ ಮಲತಾಯಿ ದ್ರೋಹಕ್ಕಾಗಿ ಇವತ್ತು ರೋಡಿಗಿಳಿದಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಈ ಒಂದು ಹೋರಾಟ ಈಗ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಏನೋ ಒಂದು ಸರ್ಕಾರ ಕಡೆಯಿಂದ ಕೂಗು ಬರ್ತಾ ಇದೆ, ನಾವು 100% ಇಂದ 50% ಮಾಡ್ತೀವಿ ಅಂತೇಳಿ ಏನೋ ಆಶ್ವಾಸನೆ ಕೊಟ್ಟಿದ್ರೆ ಅದು ಇನ್ನೂ ಕೂಡ ಅಂಗೀಕಾರ ಆಗಿಲ್ಲ. ಅದ್ರ ಅಂಗೀಕಾರ ಆದ್ಮೇಲೂ ಕೂಡ 50% ಅಂದ್ರೂ ಕೂಡ ನಮಗೆ ಇದು ಜಾಸ್ತಿ ಆಗ್ತದೆ. ಯಾಕಂದ್ರೆ ಎಲ್ಲಾ ಒಂದು ಬೇರೆ ಬೇರೆ ವ್ಯಾಪಾರಿಗಳು ನಾವು ನೋಡ್ತಾ ಇದೀವಿ, 15ರಿಂದ 10% ಏರಿಕೆ ಮಾಡ್ತಾರೆ ಸಹಜವಾಗಿ. ಇದು ಯಾವ ನ್ಯಾಯ? ಇವತ್ತು 100% ಇಂದ 50% ಅಂತಂದ್ರೆ ಈ ಒಂದು ಲೈಸೆನ್ಸ್ಗಳಿಗೆ ಇವತ್ತು ಅವರು ಪಾಪ ದಿನನಿತ್ಯವಾಗಿ ವ್ಯಾಪಾರ ಮಾಡೋದು. ಯಾಕಂದ್ರೆ ತಮ್ಗೆ ಗೊತ್ತಿದೆ, ಈ ಬಿಸ್ನೆಸ್ ಅಲ್ಲಿ ಬಹಳಷ್ಟು ಕಿರಿಕಿರಿಗಳಾಗ್ತವೆ, ಜಗಳಗಳಾಗ್ತವೆ, ಕೇಸು ಕಚೇರಿಗಳಾಗ್ತವೆ. ಇಂತನ್ನು ಕೂಡ ಇವತ್ತು ಸರ್ಕಾರಕ್ಕೆ ಇವತ್ತು ಲಾಭ ಕೊಡಲ್ಲಿ ತಾವು ನೋಡಿದ್ರೆ ಇವತ್ತು ಹೆಚ್ಚಿನ ಎರಡನೇ ಆದಾಯ ಯಾವುದಾದ್ರೂ ಕರ್ನಾಟಕ ರಾಜ್ಯಕ್ಕೆ ಕೊಡ್ತಾ ಇರೋದಂದ್ರೆ ಇದು ನಮ್ಮ ವ್ಯಾಪಾರಸ್ಥರು, ಇದು ವೈನ್ ಮರ್ಚೆಂಟ್ ಆಫ್ ಅಸೋಸಿಯೇಷನ್ ವತಿಯಿಂದ ಮತ್ತು ಎಕ್ಸೈಸ್ ವತಿಯಿಂದ, ಎಕ್ಸೈಸ್ ಇಲಾಖೆಯಿಂದ ಇವತ್ತು ನಾವು ಎರಡನೇ ಒಂದು ಸರ್ಕಾರಕ್ಕೆ ಆದಾಯ ಕೊಡುವಾಗ ಇವತ್ತು ನಮಗೆ ಯಾಕೆ ತಾವು ಮಲ್ತಾಯಿ ದ್ರೋಹ ಮಾಡ್ತಾ ಇದ್ವಿ? ಬೇರೆ ರಾಜ್ಯದಂತೆ ಇವತ್ತು ನಮ್ಮ ರಾಜ್ಯದಲ್ಲೂ ಕೂಡ ತಾವು ಈ ಪ್ರೈಸ್ ಹೈಕ್ ಮೂಲಕ ನಮ್ಮನ್ನ ತಾವು ಈಗಾಗಲೇ ಪ್ರೈಸ್ ಹೈಕ್ ಮಾಡೋದ್ರಿಂದ ಈ ಎಲ್ಲ ಬಾರ್ಡರ್ ಏರಿಯಾಗಳಲ್ಲಿ ಸ್ಪೆಷಲಿ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿಂದ ಏನು ಇವು ಗಿರಾಕಿಗಳು ಅಲ್ಲಿಂದ ಅವ್ರು ಪರ್ಚೇಸ್ ಮಾಡಿ ಬಂದು ಇವತ್ತು ಲಾಸ್ ಆಗ್ತಾರೆ.
ಓಕೆ.
ಅಷ್ಟೇ ಅಲ್ಲ, ಇವತ್ತು ಎಲ್ಲ ಒಂದು ಇಲಾಖೆದವರು ಕೂಡ ದಬ್ಬಾಳಿಕೆ ಇದೇ ಒಂದು ಇಲಾಖೆಗೆ ಜಾಸ್ತಿ ಇದೆ. ಪೊಲೀಸ್ ಆಗಿರ್ಬೋದು, ಇವತ್ತು ಎಕ್ಸೈಸ್ ಆಗಿರ್ಬೋದು. ಮತ್ತೆ ನೋಡ್ರಿ, ನೀವು ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮ, ಯಾವುದೇ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ಬಂದ್ರು ಕೂಡ ಇವತ್ತು ಅಬಕಾರಿ ಎಲ್ಲಾ ಅಂಗಡಿಗಳು ಮುಚ್ಚಿಸ್ತಾರೆ. ಆ ಮುಚ್ಚಿಸ್ತಾರೆ. ಅದರಲ್ಲಿ ಏನಾದ್ರೂ ಕೂಡ ಒಂದು ಸ್ವಲ್ಪ ಅಲ್ಪ ದೋಷ ಏನಾದ್ರು ಕಂಡ್ರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪೆನಾಲ್ಟಿ ಮುಖಾಂತರ ಕೇಸ್ಗಳನ್ನ ಹಾಕ್ತಾರೆ. ಇದನ್ನ ಎಲ್ಲ ಕೂಡ ಇವತ್ತು ನಮ್ಮ ಮುತ್ತಿಗೆದಾರ ಸಂಘಗಳು, ಎಲ್ಲ ಒಂದು ವ್ಯಾಪಾರಸ್ಥರು ಒಳಗಾದ್ರೂ ಕೂಡ ಇವತ್ತು ಸುಮ್ಮನಿದ್ದಾರೆ, ಇರಲಿ ನೋಡೋಣ ಅಂತ. ಇನ್ನೂ ಎಷ್ಟು ತಾಳ್ಮೆಯಿಂದ ಇರಬೇಕು? ಇನ್ನು ಇದೇ ಥರ ನಾವು ಸುಮ್ಮನೆ ಇದ್ದೇವೆ ಅಂತಂದ್ರೆ ಇನ್ನು ಮುಂದಿನ ದಿನಮಾನದಲ್ಲಿ ನಮಗೆ ಉಳಗಾಲಿಲ್ಲ. ಅದಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಯಾವುದೇ ರೀತಿಯಿಂದ ಕೂಡ ಈ ಥರ ತಾವು ಮಲತಾಯಿ ದ್ರೋಹ ಮಾಡಬೇಡಿ. ಕರ್ನಾಟಕ ರಾಜ್ಯಕ್ಕೆ ಇವತ್ತು ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್ ಸ್ಯಾಲ್ರಿ ಆಗಿರ್ಬೋದು, ಇವತ್ತು ಎಲ್ಲ ಪೊಲೀಸ್ ಅಧಿಕಾರಿಗಳು, ಎಕ್ಸೈಸ್ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿಗಳು ಸ್ಯಾಲ್ರಿ ಆಗಬೇಕಾದ್ರೆ ನಾವೇ ಮೇನ್ ಕಾರಣೀಭೂತರಿದ್ದೀವಿ. ನಮ್ಮ ಹಣ ನಿಮಗೆ ನೇರ ತಿಂಗಳ ತಿಂಗಳಿಗಾಗಿ ಟ್ಯಾಕ್ಸ್ ಮುಖಾಂತರ ಬಂದ ಮೇಲೆ ತಾವು ತಮ್ಮ ಸ್ಯಾಲ್ರಿಗಳನ್ನು ಮಾಡ್ತೀವಿ. ಈಗ ತಾವು ನೋಡ್ತಾ ಇದ್ರಿ, ಶಾಸಕರುಗಳು ಸ್ಯಾಲ್ರಿ ಇವತ್ತು 2.5 ಲಕ್ಷ ರೂಪಾಯಿ ಮಾಡ್ಕೊಂಡಿದ್ದಾರೆ. ಅದು ನಮ್ಮ ಒಂದು ಆದಾಯದಿಂದ ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ಇನ್ನಾದರೂ ಕೂಡ ಮಲತಾಯಿ ದ್ರೋಹ ಮಾಡಬೇಡಿ, ನಮ್ಮನ್ನ ನ್ಯಾಯ ಒದಗಿಸ್ಕೊಡಿ. 15ರಿಂದ 20% ಲೈಸೆನ್ಸ್ ಫೀ ಏರಿಸಿ ಮತ್ತು ಯಾವುದೇ ರೀತಿಯಲ್ಲೂ ಕೂಡ ಪ್ರೈಸ್ ಹೆಚ್ಚಳ ಮಾಡಬೇಡಿ. ಬೇರೆ ರಾಜ್ಯದನ್ನ ಪರಿಗಣಿಸಿ ಅದೇ ರೀತಿಯಿಂದ ತಾವು ಮಾಡಬೇಕಂತ ನಾವು ಕಳಕಳಿ ಮನವಿ ಮಾಡ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಲೈಸೆನ್ಸ್ಗಳಿದ್ದಾವೆ. ಇವತ್ತು MSL ಅಂಗಡಿಗಳು ಅಕ್ಕಪಕ್ಕದಲ್ಲಿ ಬಂದರೆ ಭಾಳ ತೊಂದರೆ ಆಗ್ತದೆ ಲೈಸೆನ್ಸ್ಗಳಿಗೆ, ಅವ್ರ ಮನೆ ನಡೆಸೋಕ್ಕೆ. ಅದಕ್ಕೆ ಸರ್ಕಾರ ಹಿಂಪಡಿಬೇಕು. ಇನ್ನು ಮುಂದೆ ಯಾವುದೂ ಕೂಡ ಅವ್ರು ಲೈಸೆನ್ಸ್ ಕೊಡೋಂಥ ಕೆಲಸ ಮಾಡಬಾರ್ದು. ಒಂದು ಕಡೆ ಸರ್ಕಾರ ಮಾಧ್ಯಮ ಕಡಿಮೆ ಮಾಡಬೇಕಂತ ಹೇಳ್ತಾರೆ, ಇನ್ನೊಂದು ಕಡೆ ಅವರೇ ಲೈಸೆನ್ಸ್ಗಳು ಹೆಚ್ಚಳ ಕೊಟ್ಟರೆ ಇನ್ನು ಇದು ಕುಡಿಯೋರು ಜಾಸ್ತಿ ಆಗೋದು ಮತ್ತೇನಾಗ್ತದೆ? ಇದು ಸ್ವಲ್ಪ ಮಿನಿಮಮ್ 20% ಮಾರ್ಜಿನ್, ಆದ್ರೆ ನಮಗೆ 8ರಿಂದ 9% ಮಾರ್ಜಿನ್ ಮಾತ್ರ ಇದೆ. ಅದು ಮಾರ್ಜಿನು ಕೂಡ ಒಂದು 4-5% ಜಾಸ್ತಿ ಮಾಡಬೇಕಂತ ಸರ್ಕಾರದಲ್ಲಿ ನಾವು ಒತ್ತಡ ಮಾಡ್ತೀವಿ ತಮ್ಮ ಮಾಧ್ಯಮ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಲೈಸೆನ್ಸ್ಗಳಿದ್ದಾವೆ. ಇವತ್ತು MSL ಅಂಗಡಿಗಳು ಅಕ್ಕಪಕ್ಕದಲ್ಲಿ ಬಂದರೆ ಭಾಳ ತೊಂದರೆ ಆಗ್ತದೆ ಲೈಸೆನ್ಸ್ಗಳಿಗೆ, ಅವ್ರ ಮನೆ ನಡೆಸೋಕ್ಕೆ. ಅದಕ್ಕೆ ಸರ್ಕಾರ ಹಿಂಪಡಿಬೇಕು. ಇನ್ನು ಮುಂದೆ ಯಾವುದೂ ಕೂಡ ಅವ್ರು ಲೈಸೆನ್ಸ್ ಕೊಡೋಂಥ ಕೆಲಸ ಮಾಡಬಾರ್ದು. ಒಂದು ಕಡೆ ಸರ್ಕಾರ ಮಾಧ್ಯಮ ಕಡಿಮೆ ಮಾಡಬೇಕಂತ ಹೇಳ್ತಾರೆ, ಇನ್ನೊಂದು ಕಡೆ ಅವರೇ ಲೈಸೆನ್ಸ್ಗಳು ಹೆಚ್ಚಳ ಕೊಟ್ಟರೆ ಇನ್ನು ಕುಡಿಯೋರು ಜಾಸ್ತಿ ಆಗೋದು ಮತ್ತೇನಾಗ್ತದೆ? ಇದ್ದಂಥ ಲೈಸೆನ್ಸ್ಗಳಿಗೆ ಇವತ್ತು ಸಾಕಷ್ಟು ಇದೆ, ಇದನ್ನು ನಿಲ್ಲಿಸಬೇಕು. ಮತ್ತು ಅದೇ ರೀತಿಯಾಗಿ ಏನು ಇವತ್ತು ನಮ್ಗೆ ಮಾರ್ಜಿನ್ ಬೇರೆ ಬೇರೆ ಬಿಸ್ನೆಸ್ಸಲ್ಲಿ ನೋಡಿ ಮಿನಿಮಮ್ 20% ಮಾರ್ಜಿನ್, ಅದು ನಮಗೆ 8ರಿಂದ 9% ಮಾರ್ಜಿನ್ ಮಾತ್ರ ಇದೆ. ಅದು ಮಾರ್ಜಿನು ಕೂಡ ಒಂದು 4-5% ಜಾಸ್ತಿ ಮಾಡಬೇಕಂತ ಸರ್ಕಾರದಲ್ಲಿ ನಾವು ಒತ್ತಡ ಮಾಡ್ತೀವಿ.
ಜೊತೆಗೆ ಮುಖ್ಯಮಂತ್ರಿಯವ್ರನ್ನ, ನಮ್ಮ ಮುಖ್ಯಮಂತ್ರಿಯವ್ರನ್ನ ನಮ್ಮ ಪಕ್ಷದ ಪಾರ್ಟಿ ಅಂತ ಕರೆದ್ರೆ ಬರೋಲ್ಲ, ಅವ್ರನ್ನ ಗೊತ್ತಿದೆ ಅದು. ಅದಕ್ಕೆ ಅವ್ರಿಗೆ 25 ವರ್ಷ ಆಗಿದೆ. ಲೈಸೆನ್ಸ್ ಫೋನ್ ಮಾಡಿ ಬೆದರಿಕೆ ಹಾಕ್ತಾರೆ.